ಒಂದು ರೈತ ಮಹಿಳೆಯರಿಗೆ ನಮಸ್ಕಾರ ಹೇಳ್ತೇನೆ. ಯಾರೇ ಆಗಲಿ ಒಂದು ಮನೆ ಮುಂದೆ ಎರಡು ಗಿಡ ನೆಟ್ಟರ ಅದನ್ನು ಕಡಿಯುವ ಹಕ್ಕಿಲ್ಲ. ನಮ್ಮ ಮನೆ ಮುಂದೆ ನಾವೇ ಎರಡು ಗಿಡ ಹಚ್ಚಿದ್ರೆ ಅದನ್ನು ಕಡಿಯುವ ಹಕ್ಕು ನಮಗೆ ಇಲ್ಲ. ಒಂದು ಬೀದಿ ನಾಯಿ ಕೊಲೆ ಮಾಡೋದು ಹಕ್ಕಿಲ್ಲ. ಅಂಥದ್ದು ಹೋಗಿ ಈ ಒಂದು ಮುಂದೆ ಪ್ರಜ್ವಲಿಸಬೇಕಾದ ಸಮಾಜದಲ್ಲಿ ಆಕಿ ಪಾಪ ಎಮ್ ಸಿ ಎನೋ ಎಮ್ ಎಸ್ ಸಿನೋ ಓದ್ತಾ ಇದ್ದಳು. ಎಕ್ಸಾಮ್ ಸಲುವಾಗಿ ಗ್ರೌಂಡ್ನಾಗ ಬಂದು ಬಂದಾಗ ಅದನ್ನೇ ಕಾಯ್ಕೊಂಡು ಕೂತು ಇಂಥ ಒಂದು ಟೆರರಿಸ್ಟ್ ಟೈಪ್ ಬಂದು ಆಕೆಯನ್ನು ಹತ್ಯೆ ಮಾಡ್ತಾನೆ, ಅದು ಚಾಕು ತಕೊಂಡು ಹತ್ಯೆ ಮಾಡ್ತಾನಂದ್ರೆ ಇದು ಎಲ್ಲದ ಇದು ಮಾನವೀಯತೆ? ಈ ಇದನ್ನು ಈ ವಿಷಯವನ್ನು ರಾಜಕೀಯದಾಗ ತರಬೇಡ್ರಿ. ಈ ಈಗ ಸದ್ಯ ಇರುವಂಥ ರಾಜಕೀಯ, ಈಗ ಸದ್ಯ ಇರುವಂಥ ಸರ್ಕಾರ ಇದನ್ನು ಕೈ ಎತ್ತಿಕೊಂಡು ಸಿ ಬಿ I ತನಿಖೆ ವಹಿಸಿ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿದ್ರೆ ಅದಕ್ಕೊಂದು ಶಿಕ್ಷೆ ಆಗಬೇಕು. ಶಿಕ್ಷೆ ಆದರೆ ಮುಂದೆ ನಾವೆಲ್ಲ ಫ್ರೀಯಾಗಿ ರೋಡ್ ಮೇಲೆ ಓಡಾಡಬಹುದು. ಇಲ್ಲಾಂದ್ರೆ ನಾವು ಭಯದಲ್ಲೇ ಬದುಕಬೇಕಾಗ್ತದೆ. ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವ್ರು ಏನು ಹೇಳಿದ್ರು? ಒಬ್ಬ ಮಹಿಳೆ ಹನ್ನೆರಡು ಗಂಟೆ ಆದ್ರೂ ಸ್ವತಂತ್ರವಾಗಿ ಆರಾಮವಾಗಿ ಓಡಾಡಿದ್ರ ಅದು ರಾಮರಾಜ್ಯ ಅಂತ ಹೇಳಿದ್ರು. ಎಲ್ಲಿದೆ ರಾಮರಾಜ್ಯ? ದಿನಾ ಬೆಳಗ್ಗೆ ಆದ್ರೆ ದಂಗೆಗಳು, ಕೊಲೆ, ಬರೇ ಇದೇ ನಡೀತಾ ಇದೆ. ಇದನ್ನು ತಡಿಬೇಕು. ಸರ್ಕಾರ ಕ್ರಮ ಕೈಗೊಳ್ತಿರ್ಬೋದು, ಆದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ತಗೋಬೇಕು. ಮಹಿಳಾ ವತಿಯಿಂದ ಹೇಳ್ತಾ ಇದ್ದೀನಿ ನಾನು. ನಮ್ಮ ಮಕ್ಕಳಿಗಾದ್ರೂ ನಮಗೂ ಅಷ್ಟೇ ನೋವಾಯ್ತಿತ್ತು, ಈಗಲೂ ನಮ್ಗೆ ನೋವಾಗ್ತಾ ಇದೆ. ಅದು ನೇಹ ಇರಲಿ, ಬೇರೆ ಹೆಣ್ಮಗಳು ಯಾರೇ ಇರಲಿ, ಅದು ಪಾಪ ಸ್ಟೂಡೆಂಟು, ವಿದ್ಯಾರ್ಥಿನಿ ಆಕಿ, ಅಲ್ಲೇ ಆಕಿನ ಜೀವನವನ್ನು ಮುಕ್ತಗೊಳಿಸ್ತಾರ ಮುಂದಿನ ಭವಿಷ್ಯ ಏನು? ಹೆಣ್ಣು ಭ್ರೂಣ ಹತ್ಯೆ ಮಾಡಬೇಡ್ರಿ, ಹತ್ಯೆ ಬೇಡ ಅವಾಗ ಹೇಳಿದ್ರು ನೀವು ದೊಡ್ಡವರಾಗಿದ್ಮೇಲೆ ಹತ್ಯೆ ಮಾಡ್ತೇವೆ ಅಂದ್ರೆ ಇದಕ್ಕೆ ಏನು ಕಾನೂನು ಅದ? ಕಾನೂನು ಸುವ್ಯವಸ್ಥೆಯಲ್ಲಿ ಇರಬೇಕು. ಹೆಣ್ಮಕ್ಳು ನಮ್ಮ ಒಂದು ಆರಾಮಾಗಿ ಓಡಾಡುವಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಂತೆ ಇದು ರಾಮರಾಜ್ಯ ಅಂದ್ರೆ ರಾಮರಾಜ್ಯ ಆಗಬೇಕು. ಇದು ರಾಮರಾಜ್ಯ ಅಲ್ಲ, ಇದು ರಾಕ್ಷಸ ರಾಜ್ಯ ಆಗ್ಲತ್ತದೆ. ಹೆಣ್ಮಕ್ಳಿಗೆ ಯಾವಾಗ ಸ್ವತಂತ್ರ ಇಲ್ಲ ಅಂದಿದ್ಮೇಲೆ ಆ ಹೆಣ್ಮಕ್ಳು ಹೊರಗೆ ಬರ್ಬೇಕು ಹೆಂಗ, ಅವ್ರು ಓದ್ಬೇಕು ಹೆಂಗ? ಇದನ್ನು ಸ್ವಲ್ಪ ಎಲ್ಲ ತಿಳಿಬೇಕು, ಸಮಾಜದಾಗೆಲ್ಲ ತಿಳ್ಕೊಂಡು ಹೋಗ್ಬೇಕು. ಎಲ್ಲ ಒಂದು ವಯಸ್ಸಿನಾಗ ತಪ್ಪು ಮಾಡ್ತಾರೆ ಮಕ್ಕಳು, ತಪ್ಪು ಮಾಡ್ತಾರೆ, ಅದನ್ನು ತಿದ್ಕೊಂಡು ಹೋಗೋದು ಮೊದಲನೇ ಹಂತ. ಎರಡನೇದು ಅಂದ್ರೆ ಅದಕ್ಕೆ ಆಸ್ಪದ ಕೊಡಬಾರ್ದು. ಮುಂದೆ ಅದು ಕೊಲೆ ಕೊಲೆ ಒಂದು ಕೊಲೆಯಲ್ಲಿ ಅದು ಮುಕ್ತಾಯ ಆಯ್ತದಂದ್ರೆ ಅದಕ್ಕೆ ಎಂದೆಂದೂ ಯಾವ ಸಮಾಜನೂ ಒಪ್ಪಲ್ಲ. ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳ್ಯಾರ ಬಸವಣ್ಣವ್ರು. ಇಂಥ ಒಂದು ಕೃತ್ಯಗಳನ್ನು ಮಾಡಿ ಸಮಾಜದಾಗ ಅಶಾಂತಿ, ಶಾ ಶಾಂತಿನೇ ಹೋಗ್ಬಿಟ್ಟದ ಇದು. ಆ ಥರ ಈ ಒಂದು ರಾಜಕೀಯ ನಡೆದದ, ಇದು ಸಮಾಜ ಆ ಥರ ಆಗ್ಯದ. ಹಿಂದ ನಮ್ಮ ನೇತ, ಇವತ್ತು ನಮ್ಮ ದೇಶದ ನೇತ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಹುಡುಗಿನ ಪ್ರೀತಿಸಿದ್ರು ಅಂತ ನಾನು ಒಂದು ಇದ್ರೊಳಗೆ ನೋಡಿದ್ದೆ. ಆದ್ರೆ ಅವ್ರನ್ನೂ ಮಾಡ್ಬೇಕಾಗಿತ್ತಲ್ಲ, ಇವ್ರು ಬಡವ್ರ ಅಂತ ಆ ಹುಡುಗಿ ತಿರಸ್ಕಾರ ಮಾಡ್ದಳಂತ ಅಲ್ಲಿ ಬೆಳೆದ.
ಆದ್ರ ವಾಜಪೇಯಿನೂ ಹಿಂಗೆ ಮಾಡ್ಬೇಕಾಗಿತ್ತ. ಇವತ್ತು ಒಂದು ದೊಡ್ಡ ನೇತಾ ಆಗ್ಯಾರ ಅವ್ರು, ಸಾಹಿತಿ ಆಗ್ಯಾರ ಅವ್ರು. ಇವತ್ತು ನಮ್ದು ಒಂದು ಪಾಲಿಗೆ ನೀವು ಬಿ ಜೆ ಪಿದಾಗ ಅವ್ರು ದೇವ್ರಂದ್ರೂ ನನ್ ತಪ್ಪಾಗಲ್ಲ. ಅಷ್ಟು ಒಳ್ಳೆ ವ್ಯಕ್ತಿ ಆಗ್ಬಿಟ್ಟ. ಲತಾ ಮಂಗೇಶ್ಕರ್ ತಗೋರಿ, ಅವ್ರು ಒಬ್ಬ ರಾಜ್ಕುಮಾರನ್ನ ಪ್ರೀತಿಸಿದ್ರು. ಅವ್ರು ವಲ್ಲ ಅಂದಾಗ ಇವ್ರು ತಮ್ಮ ಹಾದಿಯನ್ನ ನೋಡ್ಕೊಂಡು ಮುಂದೆ ಇಡೀ ವಾಯ್ಸ್ ಆಫ್ ನೇಷನ್ ಆದ್ರು ಲತಾ ಮಂಗೇಶ್ಕರ್. ನಿಮಗ್ ಕೊಲೆನೇ ಪರಿಹಾರ ಅದನ್ನ ಅದನ್ನ ಬಿಟ್ಟು ಬಿಡ್ರಿ. ಯುವ ಯುವ ಪೀಳಿಗೆಗೆ ನಾನು ಹೇಳ್ತಾ ಇದ್ದೀನಿ, ಅದನ್ನ ಸಂಯಮದಿಂದ ವರ್ತಿಸ್ರಿ, ಅದನ್ನ ಟರ್ನ್ ಮಾಡ್ಕೊರಿ, ನೀವು ಬದಲಾಯಿಸ್ರಿ. ನಿಮಗಿಂತ ದೊಡ್ಡ ವ್ಯಕ್ತಿ ಸಮಾಜದಾಗ ಯಾರೂ ಆಗಲ್ಲ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲತಾ ಮಂಗೇಶ್ಕರ್ ಇರ್ಬೋದು, ಎಲ್ಲ ಕೊಲೆಯಲ್ಲಿ ಅಂತ್ಯ ಆಗಬಾರ್ದು. ಮುಂದೆ ನೀವು ದೊಡ್ಡ ಸಾಹಿತಿ ಆಗ್ಬೇಕು. ವಾಯ್ಸ್ ಆಫ್ ನೇಷನ್ ಇವತ್ತು ಲತಾ ಮಂಗೇಶ್ಕರ್ ಹೆಂಗ ಸಮಾಜ ಒಂದು ದೇಶಕ್ಕೆ ಅವರು ಕೊಡುಗೆ ಕೊಟ್ಟಿದ್ದಾರೆ. ಇಷ್ಟರಲ್ಲೇ ಒಂದು ಸಣ್ಣ ಒಂದು ಲವ್, ಇದು ಪ್ರೀತಿ, ಇದು ವಯಸ್ಸಿನಾಗ ಇರ್ತದ. ಅದನ್ನ ಸ್ವಲ್ಪ ಸಂಯಮದಿಂದ ವರ್ತಿಸಿದ್ರೆ ನಿಮ್ಮ ಏಳಿಗೆ ಒಳ್ಳೇದಾಗ್ತದ ಅಂತ ಹೇಳಿ ನಾ ಮಹಿಳಾ ವತಿಯಿಂದ ಹೇಳಲು ಬಯಸ್ತೀನಿ.